ಯುವಕನ ಕೊಲೆ, ಆರೋಪಿ ಮನೆಗೆ ಬೆಂಕಿ. ಹಣದ ವಿಚಾರಕ್ಕೆ ಯುವಕನಿಗೆ ಚಾಕು ಇರಿದು ಕೊಲೆ ಮಾಡಲಾಗಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಹಳ್ಳಿ ಬಸ್ ಸ್ಟ್ಯಾಂಡ್ ಬಳಿ ಒಂದು ಘಟನೆ ನಡೆದಿದೆ. 33 ವರ್ಷದ ಮಂಜುನಾಥ್ ಕೊಲೆಯಾದ ಯುವಕನಾಗಿದ್ದು, ಗುಂತುವಾರಿಪಲ್ಲಿ ಗ್ರಾಮದ ನಿವಾಸಿ. ಇನ್ನು ಚಾಕುವಿನಿಂದ ಹಿರಿದು ಇಬ್ಬರಿಂದ ಕೊಲೆಗೈದಿರುವ ಮಾಹಿತಿ ಲಭ್ಯವಾಗ್ತಾ ಇದ್ದು, ಶ್ರೀಮೂರ್ತಿ ಹಾಗೂ ಮೋಹನ್ ಇವರಿಬ್ಬರು ಕೂಡ ಚಾಕುವನ್ನ ಇರಿದು ಕೊಲೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಕೊಲೆಗೈದ ಆರೋಪಿ ಶ್ರೀಮೂರ್ತಿ ನಿವಾಸ ಕೂಲುಗುರ್ಕಿ ಗ್ರಾಮದಲ್ಲಿ ಸದ್ಯ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದ್ದು, ಆರೋಪಿ ಶ್ರೀಮೂರ್ತಿ ಮನೆಗೆ ಮೃತನ ಸಂಬಂಧಿಕರು ಬೆಂಕಿ ಹಚ್ಚಿದ್ದಾರೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳದ ವಾಹನ ಬರ್ತಾ ಇದ್ರೆ ಮೃತನ ಸಂಬಂಧಿಕರು ಅದನ್ನು ಕೂಡ ತಡೆದು ನಿಲ್ಲಿಸಿದ್ದಾರೆ. ಆರೋಪಿಯ ಗ್ರಾಮದ ಬಳಿ ನೂರಾರು ಜನರು ಜಮಾಯಿಸುತ್ತಿದ್ದು, ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿಯನ್ನ ಹತೋಟಿಗೆ ತೆಗೆದುಕೊಳ್ಳಲು ಹರಸಾಹಸವನ್ನು ಪಡುತ್ತಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ನಿಮ್ಮ ಜೊತೆ ನಾವಿದ್ದೇವೆ.
ಸರ್, ಒಂದೇ ನಿಮಿಷ ಸರ್, ನಾವು ಹೇಳ್ತೀರಿ ಒಂದೇ ನಿಮಿಷ. ಅಗ್ನಿಶಾಮಕ ದಳ ಬಂದ್ರು, ಅವ್ರಿಗೆ ನಾವು ಬಿಟ್ಕೊಡ್ತೀವ? ನಿಮ್ಗೋಸ್ಕರ ನಾವು ಬಿಟ್ಕೊಡ್ತೀವಿ. ಇಲ್ಲಿಂದ ನಿಮ್ಮ ಯೂನಿಫಾರ್ಮ್ಗೆ ನಾವು ಮರ್ಯಾದೆ ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ನಮ್ಮ ನ್ಯಾಯ ಸಿಗೋವರೆಗೂ ಇಲ್ಲೇ ನಾವು ಅಷ್ಟೇ. ಇರ್ತೀವಿ.
ಮಾತಾಡು.
ಮರ್ಯಾದೆ ಕೊಡ್ತೀವಿ. ನಮ್ಮ ನ್ಯಾಯ ಬೇಕು.
I am a